ವರ್ಡ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಂದು ವಿಶೇಷ ನಾವು ಏನು ಮಾಡಿದ್ದೀವಿ ಅಂತಂದರೆ, ಈಗ ಸ್ಪೆಲ್ ಚೆಕ್ನ ಅಲ್ಲಿ ಕೊಟ್ಟಿದ್ವಿ. ಕನ್ನಡದ ಒಂದು ಪದ ಪರೀಕ್ಷೆ ಅಂತ ಹೇಳ್ಬಿಟ್ಟು ಒಂದು ಸೌಲಭ್ಯ ಕೊಟ್ಟಿದ್ದೀವಿ. ಆ ಸ್ಪೆಲ್ ಚೆಕ್ನ ನೀವು ಪೂರ್ತಿ ಮಾಡಿಕೊಂಡ್ರೆ ಹೆಚ್ಚು ಕಡಿಮೆ ಏನು ತಪ್ಪುಗಳು. ನಾನು ವಾಸ್ತವವಾಗಿ ಮುದ್ರಣದಲ್ಲೂ ಇಲ್ಲ, ಪ್ರಕಾಶನದಲ್ಲೂ ಇಲ್ಲ, ಆದರೆ ಎಲ್ಲ ಒಂದು ಕಡೆ ಕುತೂಹಲ ನನಗಿದೆ, ನೀವೆಲ್ಲ ಹೇಗೆ ಕೆಲಸಗಳನ್ನು ಮಾಡ್ಕೊಂಬಂದಿದ್ದೀರಿ ಅನ್ನೋದನ್ನು ತಿಳ್ಕೊಳ್ಳುವಂಥ ಕುತೂಹಲದಿಂದ ಇವತ್ತು ನನ್ನಷ್ಟಕ್ಕೆ ನಾನೇನೆ ಮೋಹನ್ ಅವರು ಒಂದು ಇದನ್ನು ಹಾಕಿದರು ಕನ್ನಡ ಅನ್ನೋ ವಾಟ್ಸಪ್ ಗ್ರೂಪಲ್ಲಿ. ಅದನ್ನು ನೋಡಿ ತಮ್ಮನ್ನೆಲ್ಲ ಭೇಟಿ ಮಾಡಿ ಕೆಲವು ವಿಚಾರಗಳನ್ನು ತಿಳ್ಕೊಂಡು ಹೋಗ್ಬೇಕು. ಆಮೇಲೆ ನಂದೊಂದೆರಡು ಕೆಲವು ವಿಚಾರಗಳನ್ನು ತಮಗೆಲ್ಲ ನಿವೇದಿಸ್ಕೊಳ್ಳೋದಿತ್ತು, ಅದಕ್ಕೆ ಬಂದೆ. ಈಗ ಮುಖ್ಯವಾಗಿ ಆಚೆ ಕಡೆ ಎಲ್ಲ ಏನು ತೊಂದರೆ ಆಗ್ತಾ ಇದೆ ಅಂತ ಕೇಳಿದ್ರೆ, ಈಗ ಬೇರೆ ಬೇರೆ ಸಮಸ್ಯೆಗಳು ಇದೆ ಪುಸ್ತಕೋದ್ಯಮದಲ್ಲಿ ಇದೆ ಗೊತ್ತು. ನಾನು ಅದನ್ನೆಲ್ಲ ಈಗಾಗಲೇ ಸಾಹಿತ್ಯ ಅಕಾಡೆಮಿ ಕಡೆಯಿಂದ ಏನು ಮಾಡ್ಬೋದು ಅಂತ ಅವ್ರು ಹೇಳಿದ್ದಾರೆ. ಪುಸ್ತಕೋದ್ಯಮದಲ್ಲಿ ಇವಾಗ ನಮಗೆ ಹೆಚ್ಚಾಗಿ ಕೇಳಿ ಬರ್ತಾ ಇರುವಂಥದ್ದು ಸಮಸ್ಯೆ ಅಂತಂದರೆ ಅಕ್ಷರ ದೋಷಗಳು. ನಾವು ಟೈಪ್ ಸೆಟ್ ಮಾಡ್ತಾ ಇದ್ದಾಗ, ಅಂದರೆ ಅಚ್ಚಿನ ಮೊಳೆ ಜೋಡಿಸ್ತಾ ಇದ್ದಾಗ ಇದ್ದಿದ್ದಕ್ಕಿಂತ ತುಂಬ ಜಾಸ್ತಿ ಅಕ್ಷರ ದೋಷಗಳಿವೆ, ಇರುತ್ತವೆ, ಕಾಣುತ್ತವೆ ನಮಗೆ. ಈ ಕಂಪ್ಯೂಟರ್ ಬಂದ್ಮೇಲೆ ಹೀಗಾಗ್ಬಿಟ್ಟಿದೆ ಅಂತ ಹೇಳಿ ಒಂದು ಆರೋಪ ಈ ತಂತ್ರಜ್ಞಾನದ ಮೇಲೆ ಬಂದಿದೆ. ಆದರೆ ನಾವು ನೋಡಿದಾಗೂ ಈಗ ನಿಜ ಹೊಸದಾಗಿ ಬರೋ ಪುಸ್ತಕಗಳಲ್ಲಿ ಸ್ವಲ್ಪ ಅಚ್ಚಿನ ದೋಷಗಳು ಕೆಲವು ಎಲ್ಲ ಕಡೆನೂ ಇರುತ್ತೆ ಅಂತ ನಾನು ಹೇಳ್ತಾರೆ. ಎಲ್ಲ ಕಡೆನೂ ಇರೋದಿಲ್ಲ, ಅದು ಎಲ್ಲ ಕಡೆನೂ ಇರೋದಿಲ್ಲ, ಸಾರ್ವತ್ರಿಕವಾಗಿ ಆಗಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ಜೊತೆಗೆ ತಂತ್ರಜ್ಞಾನ ಏನು ಮಾಡುತ್ತೆ, ನಾವು ಏನು ಟೈಪ್ ಮಾಡೋದು ಅದನ್ನು ಕೊಡುತ್ತೆ ಅಷ್ಟೇ ಹೊರತು ಅದೇನು ತಿದ್ದಲ್ಲ, ನೀವು ಸರಿಯಾಗಿ ಬಂದಿದೆ ತಪ್ಪು ಅಂತ ತಿದ್ದಲ್ವಲ್ಲ, ಅದು ಒಂದು. ಅದಕ್ಕೆ ಈ ಅಕ್ಷರ ಜೋಡಣೆಯಲ್ಲಿ ಟೈಪ್ ಮಾಡ್ತಾರಲ್ಲ ಅವ್ರಿಗೆ ಒಂದು ವರ್ಕ್ಶಾಪ್ ಮಾಡಬೇಕಾಗುತ್ತೆ. ಮತ್ತು ನಾವು ಟೈಪ್ ಮಾಡಬೇಕಾದ್ರೆ ಒಂದು ಕೀ ಒತ್ತುತ್ತಾ ಇರ್ತೀವಿ, ಇನ್ನೊಂದು ಯಾವುದೋ ಕೀ ಹೋಗುತ್ತೆ, ಆಮೇಲೆ ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಸರಿ ಮಾಡ್ಕೋತೀವಿ. ಅದಕ್ಕೆ ನಾವು ನುಡಿಯಲ್ಲಿ ಒಂದು ಹೊಸ ಆವೃತ್ತಿಯನ್ನು ತರ್ತಾ ಇದ್ದೇವೆ ಇವಾಗ. ಅದ್ರ ಬಗ್ಗೆನೂ ನಿಮಗೆ ಅದು ಕಂಪ್ಯೂಟರ್ ರೀಸ್ಟಾರ್ಟ್ ಆಗ್ತಾ ಇದೆ ಲ್ಯಾಪ್ಟಾಪು, ಅದಾದ ಕೂಡಲೇ ಹೊಸ ನುಡಿ ನಾವೇನು ಮಾಡಿದ್ದೀವಿ ಅಂತ ತೋರಿಸ್ತೇನೆ. ಅಷ್ಟರಲ್ಲಿ ಸ್ಥೂಲವಾಗಿ ಅದ್ರ ಬಗ್ಗೆ ನಾನು 2 ನಿಮಿಷ ಹೇಳ್ತೀನಿ ಅದನ್ನು. ಈಗ MS Office ಅನ್ನೋದನ್ನು ನಾವು ಎಲ್ಲರೂ ಬಳಸ್ತೀವಿ. ಅದರಲ್ಲಿ ವರ್ಡನ್ನು ಬಳಸಿ ಮೊದಲು ಅದರಲ್ಲಿ ಟೈಪ್ ಮಾಡಿ, ಆಮೇಲೆ ಪೇಜ್ ಮೇಕರಲ್ಲೋ ಇನ್ನೊಂದು ಬೇರೆ ಪುಟ ವಿನ್ಯಾಸ ಮಾಡುವಂಥ ತಂತ್ರಾಂಶದಲ್ಲೋ ನಾವು ಅದನ್ನು ಮಾಡ್ತೀವಿ. ಈ MS Word ಸಾಮಾನ್ಯಕ್ಕೆ ಕೆಲವರು ಸ್ಥಿತಿವಂತ ಪ್ರಕಾಶಕರು ಮತ್ತು ಸಂಸ್ಥೆಗಳು ದುಡ್ಡು ಕೊಟ್ಟು ಕೊಂಡ್ಕೊಂಡಿರ್ತಾರೆ. ಆದರೆ ಸಾಮಾನ್ಯಕ್ಕೆ ದುಡ್ಡು ಕೊಟ್ಟು ಕೊಂಡ್ಕೊಳ್ಳಲ್ಲ, ಪೈರೇಟೆಡ್ ಎಡಿಷನ್ ಅಂತ ನಾವು ಕರಿತೀವಿ ಅದನ್ನು. ನಾನು ಅದೇ ಬಳಸ್ಕೊಂಡು ಬಂದವನು, ನಾನೇನು ಕೊಂಡ್ಕೊಂಡಿಲ್ಲ. ಯಾಕೆ ಅಂತಂದರೆ ಅವ್ರದ್ದು ವಿಪರೀತ ದುಡ್ಡಿರುತ್ತೆ, ಆಮೇಲೆ ಪ್ರತಿ ಆವೃತ್ತಿಗೂ ನಾವು ಹೆಚ್ಚಿಗೆ ದುಡ್ಡು ಕೊಟ್ಟು ಅದನ್ನು ಖರೀದಿ ಮಾಡಬೇಕಾಗುತ್ತೆ. ಆ ಥರ ಒಂದು ಏಕಸ್ವಾಮ್ಯನ ಅವ್ರು ಇಟ್ಕೊಂಡಿದ್ದಾರೆ. ಅದನ್ನು ಮುರಿಬೇಕು ಅಂತ ಹೇಳಿ ನಾವು ಇವಾಗ ಈ MS ಆಫೀಸ್ನ ಪ್ಯಾಕೇಜ್ನ ಪೂರ್ತಿ ಕನ್ನಡದಲ್ಲೇ ಕಾಣೋ ಹಾಗೆ, ಬೇಕು ಅಂದರೆ ಇಂಗ್ಲೀಷಲ್ಲೂ ಆ ಮೆನು ಎಲ್ಲ ಕಾಣೋ ಹಾಗೆ ಮಾಡಿದ್ದೇವೆ. ಈಗ ಮೊದಲಿಗೆ MS ವರ್ಡನ್ನು ನಾವು ಕೊಡ್ತೀವಿ. ಈಗ ಮುಖ್ಯಮಂತ್ರಿಗಳದನ್ನು ಬಿಡುಗಡೆ ಮಾಡಬೇಕು ಅನ್ನೋ ಕಾರಣಕ್ಕೆ ಹಿಡಿದಿಟ್ಕೊಂಡಿದ್ದೀವಿ, ಇಲ್ಲದೆ ಅವರೇ ಇಷ್ಟೊತ್ತಿಗೆ ಬಿಡುಗಡೆ ಆಗ್ಬಿಡ್ಬೇಕಾಗಿತ್ತು. ನಾನು ಮುಕುಂದರಾಜ್ ಅವ್ರ ಹತ್ರ ಒಂದು ವಿನಂತಿ ಮಾಡ್ತೀನಿ, ಅವ್ರದ್ದು ಒಂದು ಡೇಟ್ ಕೊಡಿಸಿ, ಕೃಷ್ಣಾದಲ್ಲಿ ಅದನ್ನು ಬಿಡುಗಡೆ ಮಾಡೋಣ. ಎಷ್ಟು ಬೇಗ ಆದರೆ ಅಷ್ಟು ಬೇಗ ಬಿಡುಗಡೆ ಮಾಡಿದ್ರೆ ಎಲ್ರಿಗೂ ಅದು ಸಿಕ್ಕತ್ತೆ. ಅದ್ರಲ್ಲಿ ಏನು ವಿಶೇಷವಾಗಿ ನಾವು ಕೊಟ್ಟಿದ್ದೇವೆ ಅಂತಂದರೆ, MS ವರ್ಡಲ್ಲಿ ಸಾಮಾನ್ಯಕ್ಕೆ ಏನೇನು ಫೀಚರ್ ಸಿಕ್ಕುತ್ತೋ, ಒಂದು ಟೇಬಲ್ ಇನ್ಸರ್ಟ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಪಿಕ್ಚರ್ ಇನ್ಸರ್ಟ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಅಳತೆಯನ್ನು ನಾವು ಪುಟದ ಅಳತೆಯನ್ನು ಮಾಡ್ಕೊಳ್ಳೋದಿರ್ಬೋದು, ಪೇಜ್ ಸೆಟ್ ಮಾಡ್ಬೋದು. ಅದರಲ್ಲಿ ಏನೂ ತೊಂದರೆ ಇಲ್ಲ. MS ವರ್ಡಲ್ಲೂ ಪೇಜ್ ಸೆಟ್ ಮಾಡ್ಬೋದು. ನಿಮಗೆ ಗೊತ್ತಿರ್ಬೋದು, ಗೋವಿಂದ ಪೈ ಸಂಶೋಧನಾ ಕೇಂದ್ರದಿಂದ ಎಷ್ಟೊಂದು ಪುಸ್ತಕಗಳು ಬಂದಿವೆ. ಅದು ಎಲ್ಲವೂ MS ವರ್ಡಲ್ಲೇ ಪೇಜ್ ಮೇಕರ್ ಮಾಡಿರೋದು ಅವರು, ಬೇರೆ ಯಾವ ತಂತ್ರಾಂಶವನ್ನು ಉಪಯೋಗಿಸಿಲ್ಲ. ಅದು ಹೆಚ್ಚಿಗೆ ಜನಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ ಏನಾಗಿದೆ, ನಾವು ಪೇಜ್ ಮೇಕರ್ಗೆ ಶರಣಾಗಿ. ಪೇಜ್ ಮೇಕರ್ ಕೂಡ ಏನಾಯಿತು, ಆಲ್ಡಸ್ ಕಂಪ್ನಿ ಅನ್ನೋದು ಫಸ್ಟು ಮಾಡ್ತು, ಅವಾಗೆಲ್ಲ ಆಸ್ಕಿನೇ ಇದ್ದಿದ್ದು ಸ್ಟ್ಯಾಂಡರ್ಡು. ಆಮೇಲಿಂದ ಈ ಅಡೋಬ್ ಅನ್ನೋದು ಕಂಪ್ನಿ, ಈ ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಏನು ಮಾಡ್ತಾರೆ, ಇನ್ನೊಂದು ಕಂಪ್ನಿ ಕೊಂಡ್ಕೊಂಡ್ಬಿಡ್ತಾರೆ, ಅಥವಾ ಉತ್ಪನ್ನನೇ ಕೊಂಡ್ಕೊಂಡ್ಬಿಟ್ಟು ತಮ್ಮ ಕೈಲಿ ಇಟ್ಕೊಂಡ್ಬಿಡ್ತಾರೆ. ಅಡೋಬ್ ಪೇಜ್ ಮೇಕರ್ ಹಾಗೆ ಆಯಿತು. ಇವಾಗ ಅವರ ಪೇಜ್ ಮೇಕರ್ನ ಸಪೋರ್ಟ್ ತೆಗೆದು ಹೊಸದು ಇನ್ಡಿಸೈನ್ ಅಂತ ಮಾಡಿದ್ರು. ಇನ್ಡಿಸೈನ್ ಏನು ಅಂತಂದರೆ ಭಾಳ ಚೆನ್ನಾಗಿದೆ. ಇನ್ಡಿಸೈನ್ ಇದೆ, ತಾವೆಲ್ಲ ಅದನ್ನು ಅನೇಕ ಜನ ಬಳಸ್ತಾ ಇದ್ದೀರಿ, ತುಂಬ ಚೆನ್ನಾಗಿದೆ. ಆದರೆ ಅದನ್ನು ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಒಂದು ವರ್ಷ ಬಂದಾಗೆಲ್ಲ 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 ನೀವು ದುಡ್ಡು ಕೊಡ್ತಾ ಹೋಗ್ಬೇಕು.
ಕರೆ
ಅದಕ್ಕೆ ಪರ್ಯಾಯವಾಗಿ ನಾನೇನು ಸಲಹೆ ಮಾಡ್ತೀನಿ ಅಂತಂದರೆ, ಒಂದು ಸ್ಕ್ರೈಬಸ್ ಅಂತ ಒಂದು ಸಾಫ್ಟ್ವೇರ್, ಅಫಿನಿಟಿ ಅಂತ ಒಂದು ಸಾಫ್ಟ್ವೇರ್, ಈ
ಅದೇ ಅದೇ ಶಿವಪ್ರಕಾಶ್ಗೆ ಮಕ್ಕಳಿಗೆ ಜಿಲ್ಲೆ ಆಗಿದೆ. ಆಮೇಲೆ ಪೊಲೀಸ್
ಯಾವುದು ಇನ್ನೊಂದು
ಎರಡೂ
ಟಾಪು
ಅಫಿನಿಟಿ.
ಅಫಿನಿಟಿ ಅಂತ ಇದು ಎರಡೂ ಮುಕ್ತ ವಲಯ ತಂತ್ರಾಂಶಗಳು.
ಕಾರ್ಪೊರೇಷನ್ ಬರ್ತದೆ
ಎರಡರಲ್ಲೂ ಪೇಜ್ ಮೇಕಪ್ ಮಾಡ್ಕೋಬೋದು ನೀವು, ಏನು ಬೇಕಾದ್ರೂ ಮಾಡ್ಬೋದು, ಮುಕ್ತ ವಲಯದ್ದು.
ಪೊಲೀಸ್ ಅಂತ ಅಷ್ಟೇ. ಆಯ್ತು ಆಯ್ತು, ಕಳಿಸಿ.
ಇದನ್ನ ಕನ್ನಡ ಖಂಡಿತ ಮಾಡ್ಬೋದು, ಸ್ಕ್ರೈಬಸಲ್ಲೂ ಕನ್ನಡ ಮಾಡ್ಬೋದು.
ಕನ್ನಡ ಮಾಡ್ಬೋದಾ? ಸ್ಕ್ರೈಬಸಲ್ಲೂ ಕನ್ನಡದಲ್ಲಿ
ನಾವು ಪುಸ್ತಕಗಳನ್ನು ಮಾಡಿದ್ವಿ ಸ್ಕ್ರೈಬಸ್ಸಲ್ಲಿ.
ಆಸ್ಕಿ ಬರ್ತಿರ್ತಿರ್ಲಿಲ್ಲ, ಆಸ್ಕಿ ಕನ್ನಡ ಬರಲಿಲ್ಲ ಅದು.
ಹಾಂ, ಅದೇ ಯೂನಿಕೋಡ್ ಬಂದ ಮೇಲೆ ಏನಾಯಿತು, ಸ್ವಲ್ಪ ಅದನ್ನು ಹೇಳ್ತೀನಿ ನಾನು ಇವಾಗ. ಒಟ್ಟಿನಲ್ಲಿ ಈ ಎರಡು ಪರ್ಯಾಯಗಳು ನಮಗೆ ಇದೆ. ಮುಕ್ತ ವಲಯದ ತಂತ್ರಾಂಶಗಳನ್ನ ಬಳಸೋದಕ್ಕೆ ನಮಗೆ ಈಗ ಅವಕಾಶ ಇದೆ. ಅದನ್ನು ಬಳಸಿದಾಗ ನಮಗೆ ಈ ಲೈಸೆನ್ಸಿಂಗ್ ಸಮಸ್ಯೆ ತೀರ್ ಹೋಗುತ್ತೆ, ಅದು ಇರೋದಿಲ್ಲ. ಹೆಚ್ಚು ಕಡಿಮೆ ಆ ಸೌಲಭ್ಯಗಳೆಲ್ಲ ಇಲ್ಲಿ ಇಲ್ಲದೆ ಹೋಯ್ತು ಅಂತಂದ್ರೂ ನಾವು ಫೀಡ್ಬ್ಯಾಕ್ ಕೊಟ್ಟರೆ ಆ ಕಮ್ಯುನಿಟಿನವರು ಇನ್ನೊಂದು ತಿಂಗಳು 2 ತಿಂಗಳೆಲ್ಲ ಮಾಡಿಕೊಡ್ತಾರೆ ಒಂದು. ಆಮೇಲೆ ಇದರಲ್ಲಿ ಏನಪ್ಪ ಅಂತಂದ್ರೆ, ಈಗ ನಾವು ಹೆಚ್ಚಿನ ಮಟ್ಟಿಗೆ ಪೇಜ್ ಮೇಕರ್ ಇನ್ನೂ ಅನೇಕ ಪ್ರಕಾಶಕರು ಬಳಸ್ತಾ ಇದ್ದೀವಿ. ದಯವಿಟ್ಟು ಅದನ್ನು ನಿಲ್ಲಿಸಬೇಕು. ಯಾಕೆ ಅಂತಂದರೆ ಇನ್ಯಾವುದಕ್ಕೂ ಅಲ್ಲ, ಪೇಜ್ ಮೇಕರಲ್ಲಿ ಈ ಯೂನಿಕೋಡ್ನ ಸಪೋರ್ಟ್ ಮಾಡೋದು. ಮುಂದಿನ ದಿನಗಳಲ್ಲಿ ಎಲ್ಲ ವ್ಯವಹಾರಗಳು ಯೂನಿಕೋಡ್ನಲ್ಲೇ ಆಗುತ್ತೆ. ಈಗಾಗಲೇ ಸರ್ಕಾರ ಬರೀ ಯೂನಿಕೋಡ್ನಲ್ಲೇ ವ್ಯವಹಾರಗಳನ್ನು ನಡೆಸ್ತಾ ಇದೆ.
ಹೌದು,
ಈ ಆಸ್ಕಿ ಅನ್ನೋದೇನಿದೆ ಅದ್ರ ಮೇಲೆ ಡಿಪೆಂಡ್ ಆಗಿದ್ದಾಗ ನಮ್ಗೆ ಅನೇಕ ತೊಂದರೆಗಳಿದ್ವು. ಉದಾಹರಣೆಗೆ ಒಂದು ವೆಬ್ಸೈಟ್ ಮಾಡಿದ್ರೆ ನಮಗೆ ಆಸ್ಕಿನ ಸರಿಯಾಗಿ ತೋರ್ಸೋಕ್ಕಾಗ್ತಾ ಇರಲಿಲ್ಲ. ಆ ಫಾಂಟ್ನ ಅಲ್ಲಿ ಇಡದೆ ಹೋಯ್ತು ಅಂತಂದರೆ ಬೇರೆ ಕಡೆ ಹೋದರೆ ಕಾಣೋದೇ ಇಲ್ಲ, ಆ ವೆಬ್ಸೈಟಲ್ಲಿ ಓದೋಕ್ಕೆ ಆಗಲ್ಲ ಏನು.
ಕನ್ನಡ
ಆ ಥರ ನೀವು ಮೇಲಲ್ಲಿ ಕನ್ನಡದಲ್ಲಿ ಬರೆಯೋಕ್ಕಾಗ್ತಾ ಇಲ್ಲ. ಇವಾಗಲೂ ನೀವು ಆಸ್ಕಿ ಇಟ್ಕೊಂಡು ಬರೀರಿ, ಏನು ಗೊತ್ತಾಗೋದೇ ಇಲ್ಲ ಯಾರಿಗೂ.
ಏನೂ ಮಾಡೋಕ್ಕಾಗೋದಿಲ್ಲ. ಈಗ ಅಂತರ್ಜಾಲ ಸಂಪರ್ಕ ಇಲ್ದಲ್ಲ ಯಾವ ಕೆಲಸನೂ ಆಗೋದಿಲ್ಲ ಅಲ್ಲ. ಅಂತರ್ಜಾಲ ಸಂಪರ್ಕ ಇದ್ದಾಗ ನಾವು ಯೂನಿಕೋಡೇ ಬಳಸಬೇಕು. ಬಳಸೋದ್ರಿಂದ ವಿಶ್ವಾದ್ಯಂತ ಎಲ್ಲ ಬ್ರೌಸರ್ಗಳು, ಆಪರೇಟಿಂಗ್ ಸಿಸ್ಟಮ್ಗಳು ಅದನ್ನು ಬೆಂಬಲಿಸೋದ್ರಿಂದ ನಾವು ಯಾವ ಫಾಂಟಲ್ಲಿ ಮಾಡಿದ್ರು, ಯಾವ ಇನ್ಪುಟ್ ಅಂದರೆ ನುಡಿನೇ ಅಂತಲ್ಲ, ನೀವು ಯಾವುದೋ ಬೇರೆ ಥರ ಗೂಗಲ್ ಕೊಟ್ಟಿದ್ದೋ ಮೈಕ್ರೋಸಾಫ್ಟ್ ಕೊಟ್ಟಿದ್ದೋ ಒಂದರಲ್ಲಿ ಟೈಪ್ ಮಾಡಿದ್ರು ಸಹಿತ ಅದು ಎಲ್ಲ ಕಡೆನೂ ಹೋಗುತ್ತೆ. ಅದರಿಂದ ದಯವಿಟ್ಟು ಎಲ್ಲ ಪ್ರಕಾಶಕರು ನಾನು ವಿನಂತಿ ಅಂತಂದರೆ, ನೀವು ಯೂನಿಕೋಡ್ನ ಬಳಸ್ಕೊಳ್ಳೋಕೆ ಶುರು. ಅದರಲ್ಲಿ ಏನು ಅನುಕೂಲ ಬೇಕು ನಿಮಗೆ ಅದನ್ನು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಒದಗಿಸೋಕ್ಕೆ ತಂತ್ರಜ್ಞಾನ ಕ್ಷೇತ್ರ ಸಿದ್ಧ ಆಗಿದೆ. ಈಗ ನಾನು ವರ್ಡ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಂದು ವಿಶೇಷ ನಾವು ಏನು ಮಾಡಿದ್ದೀವಿ ಅಂತಂದರೆ, ಈಗ ಸ್ಪೆಲ್ ಚೆಕ್ನ ಅಲ್ಲಿ ಕೊಟ್ಟಿದ್ವಿ. ಕನ್ನಡದ ಒಂದು ಪದ ಪರೀಕ್ಷೆ ಅಂತ ಹೇಳ್ಬಿಟ್ಟು ಒಂದು ಸೌಲಭ್ಯ ಕೊಟ್ಟಿದ್ದೀವಿ. ಆ ಸ್ಪೆಲ್ ಚೆಕ್ನ ನೀವು ಪೂರ್ತಿ ಮಾಡಿಕೊಂಡ್ರೆ ಹೆಚ್ಚು ಕಡಿಮೆ ಏನು ತಪ್ಪುಗಳು ಉಳಿಯೋದು. ಮೊದಲು ನೀವು ಮಾಡಿ ಎಲ್ಲ ಚೆನ್ನಾಗಿ ಮಾಡೋರು ಮಾಡಿರ್ತೀವಿ, ಅಕಸ್ಮಾತ್ ಆಗಿರೋ ತಪ್ಪುಗಳನ್ನು ಅದು ಕೆಳಗಡೆ ನೀವು ಇಂಗ್ಲೀಷಲ್ಲಿ ಮಾಡ್ತೀರಲ್ಲ, ತಪ್ಪಾಗಿದ್ದರೆ ಅಥವಾ ಡಿಕ್ಷನರಿ ಇಲ್ಲದೆ ಹೋದರೆ ಏನಾಗುತ್ತೆ, ಒಂದು ಕೆಂಪು ಗೆರೆ ಕೆಳಗಡೆ ಬರುತ್ತೆ. ಅದೇ ಥರನೇ ಇದರಲ್ಲೂ ಬರುತ್ತೆ. ತೋರ್ಸೋಣ ಅಂತ ಅಂದ್ಕೊಂಡ್ರೆ ಇಲ್ಲಿ ಅದೇನೋ ರೀಸ್ಟಾರ್ಟ್ ಆಗ್ತಾ ಇದೆ, ನನಗೆ ಇದಾಗಲಿಲ್ಲ. ನುಡಿ ಇದ್ರಲ್ಲಿ ಹಾಕಿದ್ದೀನಿ. ಆದರೆ ನಾನು ಇನ್ನೊಂದು ಕಮ್ಮಟ ಮಾಡ್ತೀವಿ ಅಂತ ಹೇಳೋದಲ್ಲ ಈಗ, ಆಗ ಖಂಡಿತ ನಾನು ಎಲ್ರಿಗೂ ತೋರಿಸ್ತೇನೆ.
ಅದರದ್ದು ಹೆಸರೇನು?
ಸ್ಕ್ರೀನ್ ಹಾಕಿ
ಸ್ಕ್ರೀನ್.
ತೋರಿಸ್ತೀನಿ.
ಆ ಸಾಫ್ಟ್ವೇರ್ ಹೆಸರೇನು?
ಇಷ್ಟಕ್ಕೆ ಎಲ್ಲವೂ
ಸಾಫ್ಟ್ವೇರ್ ಹೆಸರೇನು?
ಈಗ ಅದಕ್ಕೆ MS Word ಅಂತ ಇತ್ತಲ್ಲ, ಕೆಲವರು ಬೇರೆ ಓಪನ್ ಆಫೀಸ್, ಓಪನ್ ಸೋರ್ಸಲ್ಲಿ ಕೆಲವಿತ್ತು, ಅದನ್ನ ನಮ್ಮ ಜನ ಬಳಸ್ಕೋತಾ ಇರಲಿಲ್ಲ.
ಹೌದು ಹೌದು.
ನಾನು ಯಾವಾಗಲಿಂದಲೂ ಸರ್ಕಾರಕ್ಕೆ ಹೇಳ್ತಾ ಇದ್ದೆ, ಲಿನಕ್ಸ್ ಆಪರೇಟಿಂಗ್ ಸಿಸ್ಟಮ್ ಬಳಸ್ಕೊಳ್ಳಿ, ಆಮೇಲಿಂದ ಓಪನ್ ಆಫೀಸ್ ಬಳಸ್ಕೊಳ್ಳಿ ಅಂತ. ಓಪನ್ ಆಫೀಸಲ್ಲಿ ಅದನ್ನು ರೈಟರ್ ಅಂತ ಕರೀತಾರೆ, ನಾವು ಇದನ್ನು ನುಡಿ ಬರವಣಿಗೆ ಅಂತ ಮಾಡಿದ್ವಿ.
ನುಡಿ ಬರವಣಿಗೆ
ನುಡಿ ಬರವಣಿಗೆ ಅಂತ ಹೆಸರು ಕೊಟ್ಟಿದ್ದೀವಿ. ಅದರ ದೊಡ್ಡ ಡೌನ್ಲೋಡ್ ಮಾಡೋಕ್ಕಾಗತ್ತೆ, ಆದರೆ ಬಿಡುಗಡೆ ಆಗಬೇಕು.
ಡೌನ್ಲೋಡ್ ಮಾಡ್ಲಿಕ್ಕಾಗತ್ತೆ ನಮಗೆ. ಅದೇ ಸರಿ.
ಅದಕ್ಕೆ ನಾವು ಕಾಯ್ತಾ ಇದ್ದೀವಿ. ಯಾಕೆಂದ್ರೆ ಏನೇ ಹೇಳಿದ್ರು ಸರ್ಕಾರನೇ ನುಡಿಯ ದೊಡ್ಡ ಬಳಕೆದಾರ.
ಅದರಲ್ಲಿ ಬರೇ ಯೂನಿಕೋಡ್ ಮಾತ್ರ ಆಗೋದಾ? ಆಸ್ಕಿ ಆಗುತ್ತಾ?
ಯೂನಿಕೋಡ್ ಮಾತ್ರ, ಆಸ್ಕಿ ಆಗಲ್ಲ, ಆಸ್ಕಿ ಆಗಲ್ಲ.
ಆಸ್ಕಿ ಆಗಲ್ಲ.
ಯಾಕೆ ಅದಕ್ಕೋಸ್ಕರ ನಾನು ವಿನಂತಿ ಮಾಡ್ಕೋತಾ ಇರೋದು, ಹಳೆಯ ತಂತ್ರಜ್ಞಾನವನ್ನು ಎಷ್ಟು ದಿವಸ ನಾವು ಇಟ್ಕೊಂಡು ಮುಂದುವರಿಯೋದು? ತಂತ್ರಜ್ಞಾನದಲ್ಲಿ ಬೇರೆ ಬೇರೆ ಸೌಲಭ್ಯಗಳು ಎಷ್ಟೊಂದು ಸಿಗ್ತಾ ಇರಬೇಕಾದ್ರೆ ನಾವು ಅದನ್ನೇ ಇಟ್ಕೊಳಕ್ ಆಗೋದಿಲ್ಲ. ಅದರಿಂದಾಗಿ ನಾವು ಯೂನಿಕೋಡ್ನ ಬಳಸೋದನ್ನ ಆ ಮನಸ್ಸನ್ನ ನಾವು ಈ ನಾಳೆಯಿಂದ ನಾವು ಯೂನಿಕೋಡ್ ಬಳಸ್ತೇವೆ ಅಂತ ಒಂದು ತೀರ್ಮಾನವನ್ನ ತಗೋಬೇಕು. ದಯವಿಟ್ಟು ತಾವೆಲ್ಲ ಆ ತೀರ್ಮಾನ ತಗೋತೀವಿ ಅಂತ ಕೇಳ್ತೀನಿ. ಈ ನುಡಿ
ಆ ರ್ಯಾಲಿ ಅನ್ನೋದಿದು, ರ್ಯಾಲಿ ಹಾಕಿದ್ರೆ ಯಾಕೆ ಅದು?
ಬಹಳ ಸುಲಭ, ಅದು ಎಲ್ಲ ಎಷ್ಟೋ ವರ್ಷ ಆಯ್ತು ಅದನ್ನು ತೀರ್ಮಾನ ಮಾಡಿ.
ಅಲ್ಲ, ಅದು ಸರಿ ಬರುದಿಲ್ಲ ಅಲ್ಲ ಯೂನಿಕೋಡ್ ಅಲ್ಲಿ.
ಬರುತ್ತೆ ಬರುತ್ತೆ ಬರುತ್ತೆ, ಏನೂ ತೊಂದರೆ ಇಲ್ಲ.
ಬರುತ್ತೆ ಬರುತ್ತೆ.
ಎಷ್ಟೋ ವರ್ಷದಿಂದ ನಾವು ಅದನ್ನು ಸರಿ ಮಾಡಿ ಇಟ್ಟಿದ್ದೀವಿ, ಹೆಲ್ಪ್ ಫೈಲ್ ಕೊಟ್ಟಿದ್ದೀವಿ. ನುಡಿ 6.1 ಅನ್ನೋದನ್ನ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಅದರೊಂದು ಹೆಲ್ಪ್ ಫೈಲ್ ಇದೆ, ದೊಡ್ಡ ಹೆಲ್ಪ್ ಫೈಲ್. ನೀವು ರ್ಯಾಲಿ ಎಲ್ಲ ಯಾವುದೇ ಪದ ಬರೆಯೋಕ್ಕೂ ಅಲ್ಲಿ ಉದಾಹರಣೆಗಳನ್ನು ಕೊಟ್ಟಿದ್ದೇವೆ ನಾವು. ಏನಿಲ್ಲ, ಆರು ಒತ್ತಿದ್ಮೇಲೆ ಶಿಫ್ಟ್ ಎಫ್ ಒತ್ತಿದ್ರೆ ಮುಂದೆ ಯಾವ ವ್ಯಂಜನ ಒತ್ತಿದ್ರೆ ಅದು ಒತ್ತಾಕ್ಷರ ಬರುತ್ತೆ ಅಷ್ಟೇ.
ಅಲ್ಲ, ಒತ್ತಕ್ಷರ ಬರುತ್ತೆ.
ರ್ಯಾಲಿ ಅನ್ನಕ್ಕೆ ಇಲ್ಲ ಇಲ್ಲ ಇಲ್ಲ, ಅದು ನೀವು
ರ್ಯಾಲಿ ಹಾಕಿದ್ರೆ ಹಾಕಿ.
ಅದು ಅರ್ಥ ಆಗುತ್ತೆ ಮೇಡಮ್.
ಬರೀ ಎಫ್ ಹೊಡಿತಾ ಇದೆಯಾ, ಆ ಸಮಸ್ಯೆ ನಾನು ಹೇಳ್ತಿಲ್ಲ ಅದನ್ನ, ಯಾಕಂದ್ರೆ ನಾನು ವಿವರಿಸಿ ತೋರಿಸ್ತೀನಿ ಇದರಲ್ಲಿ, ಇಲ್ಲೇ ತೋರಿಸ್ತೀನಿ,
ಆಮೇಲೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಅದೇ ನೆಕ್ಸ್ಟ್ ಒಂದು ಕಾರ್ಯಾಗಾರನೇ ಮಾಡೋಣ ಸರ್, ಒಂದು ಅರ್ಧ ದಿನದ.
ಆಮೇಲಿಲ್ಲ ಅದು ತೋರಿಸ್ತೀನಿ, ಮಾಡೋಣ. ಒಂದು ಅದರಲ್ಲಿ ಅದು ಆ ಸಮಸ್ಯೆ ತೀರಿದೆ ಅಂತ ನೀವು ಮನಸ್ಸಿನಲ್ಲಿ ಭಾವಿಸಿ ಅದನ್ನು ನಾನು ನಿಮಗೆ ತೋರಿಸ್ತೀನಿ ಅಂತಂದ್ರೆ ಇಲ್ಲ.
ಓಕೆ ಓಕೆ ಓಕೆ, ಸರಿ.
ಇದು ಒಂದು ರೀತಿಯಲ್ಲಿ ನಮ್ಮ ನುಡಿ ತಂದ ಅದರಲ್ಲಿ ಜೊತೆಗೆ ಇವಾಗ ನೀವು ಮಾತಾಡಿದ್ರೆ ಟೈಪ್ ಆಗುವಂಥದ್ದು ಒಂದು ಕೊಟ್ಟಿದ್ದೀವಿ, ವಾಗಕ್ಷರ ಅಂತ ಹೇಳ್ಬಿಟ್ಟು ಒಂದು ಸೌಲಭ್ಯ. ಇವನ್ MS ವರ್ಡಲ್ಲಿ ಕೂಡ ಅದು ಕನ್ನಡಕ್ಕೆ ಇಲ್ಲ, ಕನ್ನಡಕ್ಕಿಲ್ಲ. ನೀವು ಟೈಪ್ ಮಾಡೋಕ್ಕೆ ಹೆಚ್ಚಿಗೆ ಕಷ್ಟ ಅಂತ ಅನ್ನೋರು ಅಥವಾ ಲ್ಯಾಪ್ಟಾಪ್ ಇಟ್ಕೊಂಡ್ರು ಚಿಕ್ಕ ಕೀಬೋರ್ಡ್ ಇರುತ್ತೆ, ಒಂದೊಂದು ಸತಿ ಕಷ್ಟ ಆಗುತ್ತೆ ಟೈಪ್ ಮಾಡೋದು. ಅವರೆಲ್ಲ ನೀವು ಮಾತಾಡ್ತಾ ಇದ್ದಾರೆ ಸ್ಫುಟವಾಗಿ, ಈಗ ಮುಕುಂದರಾಜ್ ಅವರು ಎಷ್ಟು ಸ್ಫುಟವಾಗಿ ಮಾತಾಡಿದ್ರು, ಆ ಮಾತಾಡಿದ್ದೆಲ್ಲ ಬೇಕಾದ್ರೆ ಟೈಪ್ ಆಗುತ್ತದೆ.
ಅದು ಮೊಬೈಲ್
ಆಮೇಲಿಂದ
ಫೋನಲ್ಲಿದೆ.
ಮೊಬೈಲಲ್ಲಿದೆ.
ಮೊಬೈಲ್ಲಿ ಇದ್ರಲ್ಲಿ ಬರಲ್ಲ, ಯಾವುದು ಆ್ಯಪಲ್ ಇದ್ರಲ್ಲಿ ಬರಲ್ಲ ಅದು.
ಮೊಬೈಲ್ ಆ್ಯಪು ನಾವು ಮಾಡಿದ್ದೀವಿ, ಬಂದಿದೆ, ನಾವು ಮಾಡಿ ತುಂಬ ದಿವಸ ಆಯಿತು. ಮೊಬೈಲ್ ಆ್ಯಪು, ವೆಬ್ ಆ್ಯಪು ಮಾಡಿದ್ದೀವಿ, ಅದನ್ನು ಮಾಡಿದ್ದೀವಿ. ಅದನ್ನು ತಾವೆಲ್ಲ ಬಳಸ್ಕೋದು ಬೇಕಾದ್ರೆ ಅದು URL ನಾನು ಯಾರಿಗಾರು ಶೇರ್ ಮಾಡೋದು ಎಲ್ರಿಗೂ ನೀವು ತಗೋಬೋದು.
ನಮ್ಮ ಪ್ರಕಾಶಕರ ಸಂಘದ
ಅದನ್ನು ಪ್ರಕಾಶಕರ ಸಂಘದ ಒಂದು ಯಾರು ಮೊಬೈಲ್ ಇದೆಯೋ ಗ್ರೂಪಲ್ಲಿ ಇದ್ದರೆ ಅವ್ರಿಗೆ ನಾನು ಹಾಕ್ತೀನಿ.
ಗ್ರೂಪಲ್ಲಿ
ನೀವು ಮೊಬೈಲಲ್ಲೂ ಮಾಡ್ಕೋಬೋದು, ಲ್ಯಾಪ್ಟಾಪಲ್ಲೂ ಮಾಡ್ಕೋಬೋದು, ಡೆಸ್ಕ್ಟಾಪಲ್ಲೂ ಮಾಡ್ಕೋಬೋದು. ಡೆಸ್ಕ್ಟಾಪಲ್ಲಿ ಒಂದು ಮೈಕ್ ಇಟ್ಕೊಳ್ಳೋ ವ್ಯವಸ್ಥೆ ಇರಬೇಕು ನಿಮ್ಗಷ್ಟೇ. ಮೈಕ್ನ ಅದು ಗ್ರಹಿಸುವಂಥ ವ್ಯವಸ್ಥೆ ಇದ್ದರೆ ಡೆಸ್ಕ್ಟಾಪಲ್ಲೂ ಮಾಡ್ಕೋಬೋದು. ಹಾಗೆ ಅದು ನಮ್ಮ ಅನೇಕ ಲೇಖಕರಿಗೆ, ಹಿರಿಯರಿಗೆ, ಯಾರು ಕಂಪ್ಯೂಟರ್ ಅಭ್ಯಾಸ ಹೆಚ್ಚಿಗೆ ಇರುವ ಬರಹಗಾರರು ಅವ್ರುಗಳಿಗೆಲ್ಲ ಭಾಳ ಸಹಾಯ ಆಗುತ್ತೆ. ಆಮೇಲೆ DTP ಮಾಡೋರ್ಗು ಬೇಗ ಬೇಗ ಮಾಡೋಕ್ಕಾಗುತ್ತೆ. ಅವಾಗ ಟೈಪ್ ಮಾಡೋಕ್ಕಿಂತ ಕೂತ್ಕೊಂಡು ಓದಿದ್ರೆ ಸಾಕು ಅವ್ರು. ಅದು ನೋಡೋಣ. ಯಾಕೆಂದರೆ ತುಂಬ ಸ್ಕಿಲ್ಡ್ ಟೈಪಿಸ್ಟ್ಗೆ ನಾನು ಅಲ್ಲಿ ಓದಿ ನೋಡಿ ಮಾಡೋಕ್ಕಿಂತ ಇಲ್ಲಿ ಟೈಪ್ ಮಾಡ್ಕೊಂಡ್ಬಿಡ್ತೀನಿ ಅಂತಾರೆ ಕೆಲವರೆಲ್ಲ. ಅವ್ರು ಹಾಗೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಯಾರಿಗೆ ಅಗತ್ಯ ಇದೆಯೋ ಅವ್ರು ಅದನ್ನು ಬಳಸ್ಬೋದು. ಇದು ಒಂದು. ಇದರಲ್ಲಿ ಅದೇ ಈ ಥರದ ಸೌಲಭ್ಯಗಳೆಲ್ಲ ನಾವು ಕೊಟ್ಟಿದ್ದೀವಿ.
ಬರೀ ನುಡಿ ಮೂಲಕ ಮಾತ್ರನೇ ಮಾಡಕ್ಕಾಗದ? ಬರಹ ಸಾಫ್ಟ್ವೇರ್
ಅಂದರೆ ಇವಾಗ ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯಿತು.
ನಾವ್ ಬರಹದಲ್ಲೇ ನಮ್ಗೆ ರೂಢಿ ಮಾಡಕ್ಕೆ
ಒಂದು ನಿಮಿಷ. ಈಗ ಪೇಜ್ ಮೇಕರಲ್ಲಿ ಒಂಥರ ಸೌಲಭ್ಯ ಇರುತ್ತೆ, ಇನ್ಡಿಸೈನಲ್ಲೋ ಅಥವಾ ನಾನು ಹೇಳಿದ ಇನ್ಫಿನಿಟಲ್ಲೋ ಅಥವಾ ಇನ್ಯಾವುದೋ ಒಂದರಲ್ಲಿ ಬೇರೆ ಸೌಲಭ್ಯ ಇರುತ್ತೆ. ಇದರಲ್ಲಿ ನಾನು ಆ ಸೌಲಭ್ಯ ಬೇಕು ಅಂತಂದ್ರೆ ಹೇಗೆ ತಗೊಳ್ಳೋದು? ಬರಹ ಅನ್ನೋದು ಬೇರೆ ಸಾಫ್ಟ್ವೇರ್, ಅದು ನುಡಿ ಅನ್ನೋದು ಬೇರೆ ಸಾಫ್ಟ್ವೇರು. ಅದರಲ್ಲಿರೋ ಸೌಲಭ್ಯ ಇದರಲ್ಲಿ ತರೋಕ್ಕಾಗಲ್ಲ, ಇದರಲ್ಲಿರೋ ಸೌಲಭ್ಯ ಅದರಲ್ಲಿ ತರೋಕ್ಕಾಗಲ್ಲ. ಆದರೆ ಒಂದೇನು, ನೀವು ಬರಹ ಯೂನಿಕೋಡ್ ಇಟ್ಕೊಂಡ್ರೆ ನಮ್ಮ ನುಡಿಯಲ್ಲಿ ನೀವು ಅದರಲ್ಲೂ ಟೈಪ್ ಮಾಡ್ಕೋಬೋದು.
ಸಪೋರ್ಟ್ ಆಗತ್ತೆ.
ಯೂನಿಕೋಡ್ ಎಲ್ಲಾ ಪ್ಲಾಟ್ಫಾರ್ಮ್ಗೂ ಆಗುತ್ತೆ.
ಯೂನಿಕೋಡು ಇದ್ಬಿಟ್ರೆ ನೀವು ಬಳಸಿದ್ರೆ ನೀವು ಇನ್ಪುಟ್ ಮೆಥಡ್ ಯಾವುದು, ಯಾವ ಮೂಲಕ ನೀವು ಕೀ ಇನ್ ಮಾಡ್ತೀರಿ, ಯಾವ ಕೀಬೋರ್ಡ್ ಇಂಜಿನ್ ಮೂಲಕ ಮಾಡ್ತೀರಿ ಅನ್ನೋದು ಅಷ್ಟು ಪ್ರಸ್ತುತ ಆಗೋದಿಲ್ಲ. ನೀವು ಮಾಡ್ಕೋಬೋದು ಅದನ್ನು.
ಅದೇ ಬರಹ ಯೂನಿಕೋಡ್ ಪದ.
ಒಂದು
ಅಲ್ಲ ಸರ್, ಒಂದು
ಅಲ್ಲ, ಈಗ
ಹಾಂ ಆಯ್ತು.
ಆಮೇಲೆ ಅರ್ಧ ದಿನ.
ಇನ್ನು ಒಂದೇ ಒಂದು ಅಂಶ ನಾನು ವಿಶೇಷವಾಗಿ ಹೇಳೋದಿತ್ತು ಅದನ್ನು. ಈಗ ಏನಾಗಿದೆ, ಇವಾಗೆಲ್ಲ ChatGPT ಅಂತ ತಾವೆಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕೆ ಮಾಡೋದಕ್ಕೆ ಕೇಳ್ಕೊತಾ ಇರ್ತೀರಿ. ಆ ವಿಷಯ ಒಂದೇ ಒಂದು ಪ್ರಸ್ತಾಪ, 2 ನಿಮಿಷ ಮಾತಾಡ್ಬಿಟ್ಟು ನಾನು ಮಾತಾಡೋದು ಉದ್ದೇಶ ಇಲ್ಲ, ಬೇರೆ ಇಲ್ಲ, ಇದನ್ನ ಬೇರೆ ಚರ್ಚೆ ಮಾಡೋಣ. ಈಗ ChatGPTಯಲ್ಲಿ ಏನಾಗುತ್ತೆ, ಕನ್ನಡದ ಮಾಹಿತಿ ಬಹಳ ಕಮ್ಮಿ ಇರುತ್ತೆ, ಆಮೇಲೆ ಕರಾರುವಾಕ್ಕಾದ ಮಾಹಿತಿ ಕನ್ನಡದಲ್ಲಿ ಸಿಕ್ಕೋದಿಲ್ಲ. ಹಾಗೆ ಕನ್ನಡ ಗಣಕ ಪರಿಷತ್ ಇವಾಗ ಒಂದು ಟ್ರಸ್ಟ್ ಮಾಡಿದ್ದೀವಿ, ಅದನ್ನು ಕನ್ನಡ ಗಣಕ ಪ್ರತಿಷ್ಠಾನ ಅಂತ. ಆ ಕನ್ನಡ ಗಣಕ ಪ್ರತಿಷ್ಠಾನ ಮತ್ತು ತುಮಕೂರಲ್ಲಿ ಒಂದು ಶ್ರೀದೇವಿ ಇಂಜಿನಿಯರಿಂಗ್ ಕಾಲೇಜ್ ಅಂತ ಇದೆ, ಅವರು ಶ್ರೀದೇವಿ ಶಿಕ್ಷಣ ಸಮೂಹ, ಅದು ಎಲ್ಲ ಥರದ್ದು ಇದೆ. ಅವರು ನಾವು ಸೇರಿಕೊಂಡು ಒಂದು ಪ್ರಜ್ಞಾ ಅಂತ ಹೇಳ್ಬಿಟ್ಟು ಈ ಕನ್ನಡ ಕೇಂದ್ರಿತವಾದಂಥ ಒಂದು ChatGPTಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಪ್ರಜ್ಞಾ ಸಂವಾದ ಅಥವಾ ಮಾತುಕತೆ ಅಂತ ಇಟ್ಕೊಳ್ಳೋಣ ಅಂತ ಹೆಸರು ಯೋಚನೆ ಮಾಡ್ತಾ ಇದ್ದೀವಿ, ಅದನ್ನ ಇಟ್ಕೊಂಡಿದ್ದೀವಿ. ಅದಕ್ಕೆ ಏನು ತಮ್ಮೆಲ್ಲರಿಂದ ಏನು ಬೇಕಾಗಿದೆ ಅಂತಂದರೆ, ನೀವು ಪ್ರಕಾಶಕರಾಗಲಿ ಲೇಖಕರಾಗಲಿ ನಿಮ್ಮ ಪುಸ್ತಕಗಳ ಹಕ್ಕುಗಳನ್ನು ಯಾವುದನ್ನು ನಾವು ಉಲ್ಲಂಘನೆ ಮಾಡೋದಿಲ್ಲ. ಆದರೆ ಅಲ್ಲಿಗೆ ಮಾಹಿತಿಯನ್ನು ಕೊಟ್ಟರೆ ಅದು ಇಡೀ ಜಗತ್ತಿನಲ್ಲಿ ಎಲ್ಲಿ ಆ ಮಾಹಿತಿಯನ್ನು ಕೇಳಿದವರೆಗೂ ತಲುಪುವ ಹಾಗೆ ನಾವು ಮಾಡ್ತೀವಿ. ಅದ್ರ ಮೂಲಕ ನಾನು ಸರ್ಕಾರಕ್ಕೂ ವಿನಂತಿ ಮಾಡ್ತೀನಿ, ಉನ್ನತ ಶಿಕ್ಷಣ ಇಲಾಖೆಗೆ ಕೇಳ್ತೀನಿ, ಎಲ್ಲ ಅಕಾಡೆಮಿಗಳು ಕೇಳ್ತೀನಿ, ಅವರ ಪ್ರಕಟಣೆಗಳನ್ನು ಅಲ್ಲಿ ಕೊಡ್ತು ಅಂತಂದರೆ ಆ ಬಗ್ಗೆ ಯಾರು ಎಲ್ಲಿಂದ ಕೇಳಿದ್ರು ಅದು ಸಮರ್ಥವಾಗಿ ಉತ್ತರ ಕೊಡುತ್ತೆ, ಸಮರೈಸ್ ಮಾಡಿಕೊಡುತ್ತೆ, ಬೇಕು ಅಂತಂದರೆ ಸಾರಾಂಶ ಕೊಡುತ್ತೆ, ಉಲ್ಲೇಖ ಇಂಥದ್ದು ಬೇಕು ಅಂದರೆ ಕೊಡುತ್ತೆ. ಆದ್ದರಿಂದ ಆ ಒಂದು ವ್ಯವಸ್ಥೆಗೆ ತಾವೆಲ್ಲರೂ ಬೆಂಬಲ ಕೊಡಬೇಕು ಅಂತ ನಾನು ವಿನಂತಿ ಮಾಡಿಕೊಂಡು ನಾನು ಮಾತು.